ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಈಗ ಅವರೇ ಕೇಳಬೇಕು, ಯಾಕಂದರೆ ಈ ಅಧಿಕಾರದಲ್ಲಿ ಅವರೇ ಇದ್ದಾರೆ. ಈಗ ರೈತ ಹೋರಾಟ ಯಾವುದು, ಖಲಿಸ್ತಾನ ಹೋರಾಟ ಯಾವುದು ಅವರಿಗೆ ಗುರುತಿರ್ತದೆ. ಯಾಕಂದರೆ ಸಂಪೂರ್ಣ ಮಾಹಿತಿ ಅವರಿಗಿರೋದ್ರಿಂದ ನೀವು ಅವರಿಗೆ ಕೇಳಬೇಕು. ಸೊ ಅವರೇ ಸ್ಪಷ್ಟೀಕರಣ ಕೊಡ್ತಾರೆ ಅದು. ಅಲ್ಲ, ಈಗ ಖಲಿಸ್ತಾನವ್ರು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಅವ್ರು ಹೇಳಿರ್ತಕ್ಕಂಥದ್ದು. ಮೋದಿಜಿಯವರು 10 ವರ್ಷದಿಂದ ರೈತರಿಗೆ ಏನು ಮಾಡಿದ್ದಾರೆ ನನಗಂತೂ ಮಾಹಿತಿ ಇಲ್ಲ. ಯಾಕಂದರೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದರು, ಜೊತೆಗೆ ರೈತರ ಆದಾಯನ ದುಗ್ನಿ ಮಾಡ್ತೀವಿ ಅಂತ ಹೇಳಿದರು. ಇದೇ ನನಗಂತೂ ಎಲ್ಲಿ ಕಂಡು ಬಂದಿಲ್ಲ. ಅದ್ರ ಜೊತೆಗೆಲ್ಲ ರೈತರ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದರು, ಅದಂತೂ ಎಲ್ಲಿ ಕಂಡು ಬಂದಿಲ್ಲ. ಆಮೇಲೆ ವಿಶೇಷವಾದಂಥ ನೀರಾವರಿ ಕಾರ್ಯಕ್ರಮ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಿವರ್ಗಳು, ನದಿಗಳನ್ನ ಜೋಡಣೆ ಮಾಡಿಬಿಡ್ತೀವಿ ಅಂತ ಹೇಳಿ ಭಾಳ ದೊಡ್ಡ ಪಿಕ್ಚರ್ ಓಡಿಸಿದ್ರು. ಭಾರತ ದೇಶದಲ್ಲಿ ಮೋದಿಯವರ ಅಧಿಕಾರಕ್ಕೆ ಬಂದುಬಿಟ್ರೆ ಎಲ್ಲ ರಿವರ್ಗಳನ್ನ ಜೋಡಣೆ ಮಾಡಿಬಿಡ್ತೀವಿ, ಇಡೀ ಕರ್ನಾಟಕ, ಇಡೀ ದೇಶದಲ್ಲಿ ಎಲ್ಲ ಇನ್ಮೇಲೆ ಯಾವುದು ರೋಡ್ನಾಗೆ ಟ್ರಾಫಿಕ್ ಹೋಗೋಲ್ಲ, ಕಾರ್ಗೂ ಎಲ್ಲ ಶಿಪ್ನಲ್ಲಿ ಹೋಗ್ತದೆ ಅಂತೇಳಿ ನಾನು ಪ್ರೆಸೆಂಟೇಷನೆಲ್ಲ ಟಿವಿಯಾಗ ತೋರಿಸಿದ್ದು ನೋಡಿದ್ದೆ. ಅದೇನಿನ್ನ ಕಂಡಿಲ್ಲ ನಾನು. ಈಗ ಅವರೇ ಕೇಳಬೇಕು, ಯಾಕಂದರೆ ಈ ಅಧಿಕಾರದಲ್ಲಿ ಅವರೇ ಇದ್ದಾರೆ. ಈಗ ರೈತ ಹೋರಾಟ ಯಾವುದು, ಖಲಿಸ್ತಾನ ಹೋರಾಟ ಯಾವುದು ಅವರಿಗೆ ಗುರುತಿರ್ತದೆ. ಯಾಕಂದರೆ ಸಂಪೂರ್ಣ ಮಾಹಿತಿ ಅವರಿಗಿರೋದ್ರಿಂದ ನೀವು ಅವರಿಗೆ ಕೇಳಬೇಕು. ಸೊ ಅವರೇ ಸ್ಪಷ್ಟೀಕರಣ ಕೊಡ್ತಾರೆ ಅದು. ಅಲ್ಲ, ಈಗ ಖಲಿಸ್ತಾನವ್ರು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಅವ್ರು ಹೇಳಿರ್ತಕ್ಕಂಥದ್ದು. ಮೋದಿಜಿಯವರು 10 ವರ್ಷದಿಂದ ರೈತರಿಗೆ ಏನು ಮಾಡಿದ್ದಾರೆ ನನಗಂತೂ ಮಾಹಿತಿ ಇಲ್ಲ. ಯಾಕಂದರೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದರು, ಜೊತೆಗೆ ರೈತರ ಆದಾಯನ ದುಗ್ನಿ ಮಾಡ್ತೀವಿ ಅಂತ ಹೇಳಿದರು. ಇದೇ ನನಗಂತೂ ಎಲ್ಲಿ ಕಂಡು ಬಂದಿಲ್ಲ. ಅದ್ರ ಜೊತೆಗೆಲ್ಲ ರೈತರ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದರು, ಅದಂತೂ ಎಲ್ಲಿ ಕಂಡು ಬಂದಿಲ್ಲ. ಆಮೇಲೆ ವಿಶೇಷವಾದಂಥ ನೀರಾವರಿ ಕಾರ್ಯಕ್ರಮ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಿವರ್ಗಳು, ನದಿಗಳನ್ನ ಜೋಡಣೆ ಮಾಡಿಬಿಡ್ತೀವಿ ಅಂತ ಹೇಳಿ ಭಾಳ ದೊಡ್ಡ ಪಿಕ್ಚರ್ ಓಡಿಸಿದ್ರು. ಭಾರತ ದೇಶದಲ್ಲಿ ಮೋದಿಯವರ ಅಧಿಕಾರಕ್ಕೆ ಬಂದುಬಿಟ್ರೆ ಎಲ್ಲ ರಿವರ್ಗಳನ್ನ ಜೋಡಣೆ ಮಾಡಿಬಿಡ್ತೀವಿ, ಇಡೀ ಕರ್ನಾಟಕ, ಇಡೀ ದೇಶದಲ್ಲಿ ಎಲ್ಲ ಇನ್ಮೇಲೆ ಯಾವುದು ರೋಡ್ನಾಗೆ ಟ್ರಾಫಿಕ್ ಹೋಗೋಲ್ಲ, ಕಾರ್ಗೂ ಎಲ್ಲ ಶಿಪ್ನಲ್ಲಿ ಹೋಗ್ತದೆ ಅಂತೇಳಿ ನಾನು ಪ್ರೆಸೆಂಟೇಷನೆಲ್ಲ ಟಿವಿಯಾಗ ತೋರಿಸಿದ್ದು ನೋಡಿದ್ದೆ. ಅದೇನಿನ್ನ ಕಂಡಿಲ್ಲ ನಾನು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.